Hi hello ನಮಸ್ತೆ, ಅಗೇನ್ welcome back. ಪೂಜೆ ಎಲ್ಲ ಮುಗೀತು, ಇವಾಗ ಒಬ್ಬಟ್ಟಿನ ಸಡಗರ ನಡೀತಾ ಇದೆ ನೋಡಿ. ಎಲ್ಲ ಹಾಲಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀವಿ. ನಮ್ಮ ಲಕ್ಷ್ಮವ್ವ ಇಲ್ಲಿ ಕೂತಿದ್ದಾರೆ ನೋಡಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಒಳ್ಳೇದು ಮಾಡಲಿ. ತುಂಬ ಸುಸ್ತಾಗಿದೆ, ಸೊ ಹಾಗಾಗಿ ಬೆಳಗ್ಗೆಯಿಂದ ಬಂದಿರಲಿಲ್ಲ ವ್ಲಾಗಿಗೆ. ಎಸ್, ಇವಾಗ ಒಬ್ಬಟ್ಟಿನ ಸಡಗರ. ನಮ್ಮ ನೆಂಟರು ಆನ್ the way ಇದ್ದಾರೆ, ಬರ್ತಾರೆ. ಬಂದ್ಮೇಲೆ ಮತ್ತೆ ಮೀಟ್ ಆಗೋಣ. ಕ್ಯಾಶ್ ಕರ್ಕೊಂಬರ್ರಿ, ಕರ್ಕೊಂಬಂದು ಕೊಟ್ಬಿಟ್ಟು ಆಮೇಲೆ ತಗೊಬರ್ರಿ. ಕಿಯು ಮತ್ತೆ ಸಣ್ಣ ಕಾಣ್ತಾವ ನೋಡು ಕಿಯಾಂಶ. ಎಲ್ಲ ರೇಣ್ಕಂಬ. ಅಯ್ಯೋ, ಹತ್ತಕ್ಕಾಗ್ತೈತೆ.
Hi darling.
Hi hi hi, ನಡಿ ನಡಿ ನಡಿ. ಆರಾಮದಿರಾ? ಹಾಗೆ ಕೊಡು ದೊಡ್ಡಮ್ಮಗೆ. ಅಯ್ಯೋ ಅಯ್ಯೋ, ಕುತ್ಕೊಳ್ಳಿ ಕುತ್ಕೊಳ್ಳಿ ಕುತ್ಕೊಳ್ಳಿ. ಬನ್ನಿ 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 ಬನ್ನಿ. Thank you, wish the same. ಅಯ್ಯೋ, ಗುಂಡನ್ ಲಗೇಜ್ ನೋಡೋಣ ಚಿನ್ನು. ಪಾಪ ಅಭಿಷೇಕ. ಕಿಯಾಂಶ್
ಮಕ್ಕಳು.
ನೋಡಲ್ಲಿ ಹೆಂಗ್ ಕಂಡಿಡಿತಾನ ಅವಳ. ಕಿಯಾಂಶ್ ಅಣ್ಣ ಚಿನ್ನು. ಕಿಯಣ ಅವಳೇ ಹಚ್ಕೊಂಡಿರೋದು.
ಏ, ಕಾಲ್ ತಗೊಂಡು ಕೊಡ್ತಾಳ.
ಏ ಸಾಕು ಸಾಕು, ಗಟ್ಟಿ ಹಿಡ್ಕೊ.
ಸಾಕು ಸಾಕು, ಅಲ್ಟಿ.
ಏ,
ನಿಧಾನ ನಿಧಾನ ನಿಧಾನ.
ಅವ್ನು ಇಲ್ಲಿ ನೋಡು, ಪ್ಯಾನ್ ನೋಡಲಿ.
ನಿನ್ ಲಿಪ್ಸ್ಟಿಕ್ ನೋಡಿ ಎದ್ರಕಂಡ ನಾನು ಮತ್ತೆ ಆಮೇಲೆ.
ಹೆಸರು ಹಚ್ಕೋಬೇಕು ಕಣ ಚಿನ್ನ. ತಾತ ಬೈತೈತೆ ಗೊತ್ತಾಯಿಲ್ಲ.
ಹೇಳಿದಿನಪ್ಪ, ತಾತ ಬೈಯತ್ ನೋಡು, ತಾತ ಬೈಯತ್ ನೋಡು ಅಂತ.
ಅಲರ್ಸಿ.
ಯಾರವ್ರೆ? ಮಾಮಿ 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 ಮಾಡೆ.
ಸ್ವಾಮಿ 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 ಮಾಡು, ಸ್ವಾಮಿ ಮಾಡು.
ನೋಡ್ತಾ ಅಂತ ಅಡಿ ಎಲ್ಲ ಏನೇನು ಇಟ್ಟರೆ
ಮಾಮಿ ಯಾರಪ್ಪ? ಅಜ್ಜಿ ಎಲ್ಲ ಹೊಸ.
ನೋಡೋ ಪ್ಯಾನ್ ಅಲ್ಲಿ ಲಕ್ಷ್ಮಿ ನೋಡಮ್ಮ, ಲಕ್ಷ್ಮಿನ
ಫ್ಯಾನ್ ನೋಡೋದು, ಲೈಟ್ ನೋಡೋದು ಒಂದು.
ಅಭಿ ಬಿಟ್ಟು ಬರ್ತಾನೆ ಇಲ್ಲ ಮಮ್ಮಿ. ಹ್ಞೂ, ಎತ್ಕೊಳಕ್ ಹೋದ್ರೆ ಹಿಂಗ್ ಗೋಣ್ ಹಿಂಗ್ ಮಾಡ್ತಾನೆ. ಏ ಅಮ್ಮಕ್ಕ ಮಗನೇ, ಪ್ಯಾನ್ ನೋಡು, ಅದು ನೋಡು, ಇದು ನೋಡು. ಬರ್ರಿ ಬರ್ರಿ ಬರ್ರಿ.
ಹಾ, ಒಂದ್ ಪಾತಿ ಪಾತಿ.
ಪಾತಿಯೇ ಆರಾಮದಿರಾ?
ಲಕ್ಷ್ಮಮ್ಮ, ಲಕ್ಷ್ಮಮ್ಮ, ಲಕ್ಷ್ಮಮ್ಮ.
ಬರ್ರಿ ಬರ್ರಿ, ಈ ಕಡೆ ಬರ್ರಿ.
ಬಾ ಈ ಕಡೆ ಕುತ್ಕೋ ಬಾ.
ಓ ಮಹಾಲಕ್ಷ್ಮಿಯೇ ನಮಃ. ಕೆಳಗಾಗ್ತೀನಿ ನೋಡಿ ಈಗ.
ಸಣ್ಣ ಕುರ್ಚಿ ಐತಿ.
ಎಷ್ಟು ಗಂಟೆಗೆ?
ಟೀಯಪ್ಪ.
ಅವಳು ಯಾಕಂಗ್ ರೆಡಿ ಆಗಲ್ಲ ಹೇಳೋಣ, ನೀನ್ ಬರ್ತೀಯಾ ಅಂತ.
ಯಾಕೆ?
ಈಗ ಮತ್ತೆ ಸೆಕೆಂಡ್ ರೆಡಿ.
ಬಾಮ್ಮ ಕುತ್ಕೋ ಕುತ್ಕೋ.
ಬಾಯ್ ಇನ್ನೊಂದು ಮದುವೆ ಆಗೋಣ ಬಾ ಬೇಗ.
ಹಾ, Second.
Second trip, second trip. ಕೆಳಗ್ ಕೂತ್ಕೋ, ಕೆಳಗ್ ಕೂತ್ಕೋ. ಪಾಪು ಆಡ್ಸೋದ್ ಕೆಳಗ್ ಕೂತ್ಕೋಬೇಕು.
ಮಾಮ ಬಂದಾಗ ಲಿಪ್ಸ್ಟಿಕ್ ಹಾಕ್ಬೇಕು ನನಗೆ, ಇದು ಮಾಡ್ಬೇಕು ಅಂತ.
ಯಾ ಪೂಜೆ ಮಾಡೋಣ ಬಾಪ.
ಅವ್ರು ಲಕ್ಷ್ಮಿ ಕರಿತಾ ಇರ್ತಾರೆ, ಹೋಗ.
ನಮಸ್ಕಾರ.
ನಮಸ್ಕಾರ. ಹಾಗೆ ಸಮಯ ಪ್ರಮೋದ ನಮಸ್ಕಾರ.
ಅಲ್ಲಿ ನೋಡಕ.
ಎಲ್ಲಿ ಇರ್ತಿದ್ದ?
ಗಣಪತಿ ದೇವ್ರ ಹತ್ರ ಇಡ್ರಿ, ಅಲ್ಲಿ ಜಾಗ ಮಾಡಿ ಅಲ್ಲಿ ದೀಪದ ಹತ್ರ ಪಕ್ಕ.
ಬಟ್ಟೆ ಹೊಸ್ಲಾ?
ಏನ್ ಬೇಡವಾ
ಅಲ್ಲಿ ಇಡಮ್ಮ ದೀಪದ ಪಕ್ಕ, ಹಿಂದೆ ಪಕ್ಕದಲ್ಲಿ.
ಜಾಗ ಮಾಡಿ. ಗಜಲಕ್ಷ್ಮಿ, ಈಗ ಲಕ್ಷ್ಮಿ ಗಜಲಕ್ಷ್ಮಿ ಆಗ್ಬಿಟ್ಲಾ?
ಅಮ್ಮ ಹೇಳು. ಇಲ್ಲ ಇಲ್ಲ,
Same purple matching, purple matching, blue matching, blue matching, matching matching.
ನೀಲಿನೇ ಐತ್ ನೋಡ, ನೀಲಿನೇ ಐತಿ.
Kiyansh, Kiyansh, happy Varamahalakshmi, happy Varamahalakshmi.
ಅವನೇನ್ ಬೀಳಲ್ಲ ಬಿಡು. ಅಕ್ಕ ಅಕ್ಕ ಅವ್ನು ನೋಡು ಕೈ ಬಿಡು ಅಂತಿದ್ದಾನೆ.
ಹುಡುಗಿ ಹೇಳಿ ಕೈ ಕಟ್ಟಂಡಿ.
ಹಿಡಿಪ.
Kiyansh, happy Varamahalakshmi.
ಕರ್ಕೊಂತ ನಾವ್ ಈಗ ಈಗ ಇದು ಕಟ್ಟಣಪ್ಪ ಕೈಗೆ.
ಈ ಕಡೆ ನೋಡು.
ಕಂಕಣ ಕಟ್ಟಿ ಇವ್ರಿಗೆ.
ಸರಿಪಾ.
ಜೈ.
ಕಟ್ಟಿ ಕೊಡಕಲ್ಲ.
ನನ್ನ
ಮತ್ತೆ ಅಕ್ಕ ತಮ್ಮ ಫುಲ್ ಬ್ಯುಸಿ ಆಗಿದ್ದಾರೆ.
ಕಡೆ ನೋಡಿ, ಬಗ್ಗೆ ಕಡೆ ನೋಡಿ.
ಇಲ್ಲಿ ಮಾವ ಅಳಿಯ ಬ್ಯುಸಿ ಆಗಿದ್ದಾರೆ. Both are busiest persons in phone. ಬಾರಪ್ಪ.
ಇಬ್ರು ಫುಲ್.
ಕ್ಯಾಶ್.
ಕಟ್ಟಿ ಕೊಡ್ತಾ ಇಲ್ಲ ಅವನು.
ಅವನಿಗೆ ಗಮನ ಬೇರೆ ಕಡೆ ತಗೋಬೇಕು.
ಅಪ್ಪಪ್ಪ ನನ್ನ ಪಾತಿಯೇ ಕ್ಯಾಶ್, ನನ್ನ ಪಾತಿಯೇ ಅಪಾತಿ ದು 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 ಅಪಾತಿಯ ಅಪಾತಿ they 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 ಅಪಾತಿ ಯೋ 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 ಪಾತಿಯೇ ಯೇ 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 ಯೇ
ಒಂದ್ ನಿಮಿಷ ಶಾಸ್ತ್ರಕ್ಕರ ಕಟ್ಕೊಳಪ್ಪ.
ಲೈ.
ಯೇ ಯೇ ಯೇ.
ಇದೇನೋ
ಬಂಗಾರ ದಿವಸ ಹೋಗಿಲ್ಲ.
ಹೌದು ಅಂತ ಹೇಳಿತಲ್ಲ, ಮಂಗಳವಾರ ಪೂಜೆ ಮುಗಿಸಿ.
ಇಲ್ಲೇ ದೂರ ನಿಂತ್ಕೊಂಡು ಬಿಡ್ತಾರೆ.
ಏ, ಕಳಸ ಇಟ್ಕೊಂಡು ಕಳಸ, ಕಳಸ. ಏ, ಕಳಸ ನೀರು ಹೇಳು.
ನಂಗೇನು ಕಾಣ್ತಾ ಇಲ್ಲ ಅವನು. ಹಾ.
ಸರಿ ಮಾಡಪ್ಪ.
ಹಾ ಸ್ವಾಮಿ.
ಓಂ
ಓ, ಅಭ್ಯಾಸ ಆಗೈತಿ ಇದು. ಅಭ್ಯಾಸ ಆಗೈತಿ ಇದು.
ಮಾಡ್.
ಕಟ್ಟು ಬೀಳೋದು ಅಭ್ಯಾಸ ಆಗೈತಿ.
ಓಂ
ಮಹಾಲಕ್ಷ್ಮಿ ಅಣ್ಣಮ್ಮ ನೋಡಿ, ಇದು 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 ಉತ್ತರ ಕರ್ನಾಟಕ ಪೂಜೆ ನೋಡ್ಕೋ. ಹಾ.
ಯಪ್ಪ.
ಚಾನು ಲಕ್ಷ್ಮಿ, ಚಾನು ಲಕ್ಷ್ಮಿ.
ನೋಡ್ತಾ ನೋಡ್ತಾ ಆಟ ಮಾಡು.
ಸೊ ಅಣ್ಣ, ಅತ್ತಿಗೆ, ಮಾಮ, ಅತ್ತೆ, ಡ್ಯಾಡಿ ಎಲ್ಲರೂ ನೆಂಟರು ಬಂದರು.
ಈ ಮಂಜಾರಿಗೆ
ಸೊ ಎಲ್ಲ ಪೂಜೆ ಮಾಡಿದ್ರು. ಸೊ ಪೂಜೆ ಮುಗಿಸ್ಕೊಂಡ ನಂತರ ನೆಕ್ಸ್ಟ್ ನಾವು ಊಟಕ್ಕೆ ರೆಡಿ ಮಾಡ್ಕೊಂಡ್ವಿ. ಸೊ ಕಿಯಾಂಶ್ನ ನಮ್ಮ ಮನೆಯವರು ಮತ್ತು ನಮ್ಮ ಅತ್ತೆ ಆಟ ಆಡಿಸ್ತಾಯಿದ್ರು.
ಕಿಯಾಶ್ ಕಿಯಾನ್ಶ್ ಕಿಯಾನ್ಶ್ ಹಾಯ್ ಕಿಯಾನ್ಶ್ ಕಿಯಾನ್ಶ್, ನಾನಿಲ್ಲಿ ಅತ್ತಮ್ಮ.
ಸೊ ಅವಾಗ ನಾವೆಲ್ರಿಗೂ ಊಟ ಬಡಿಸಿ ಎಲ್ರಿಗೂ ಊಟ ಕೊಡ್ತಾಯಿದ್ವಿ. ಆಗಲೇ ಟೈಮ್ ಆಗಿಬಿಟ್ಟಿತ್ತಲ್ಲ ಮಧ್ಯಾಹ್ನ. ಸೊ ಅದಕ್ಕೆ ಊಟ ಟೈಮ್ ಅಂತ ಹೇಳಿಬಿಟ್ಟು ಕಿಯಾಂಶ್ ಆರಾಮಾಗಿ ಮಾಮನ ಜೊತೆ ಆಟ ಆಡ್ಕೊಂಡು ಕೂತಿದ್ದಾನೆ, ಮೊಬೈಲ್ ಬೇಕು ಅಂತ ಹೇಳ್ಕೊಂಡು.
ಮೊಬೈಲ್ ತಾಳಕ್ಕೆ, ಮೊಬೈಲ್ ತಾಳಕ್ಕೆ. ಕೊಡು ಕೊಡು ಕೊಡು. ಹೇಗಿದೆ ಅಡಿಗೆ ಎಲ್ಲ ಹೇಗಿದೆ?
ಅಡಿಗೆ ಸೂಪರ್ ಆಗಿದೆ, ಸೂಪರ್ ಸೂಪರ್.
ಎಣ್ಕಮ್ಮವ್ರಿಗೆ ಬಂದ ತಕ್ಷಣ ಕೆಲಸ ಕೊಟ್ಟಿದ್ದೀವಿ.
ಉಳ್ಕೊಂಡ ನೆನ್ನೆ ಬಾಕಿ, ಇಲ್ಲ ಅಂದ್ರೆ ಚಿಕ್ಕಮ್ಮನ ಕೆಲಸ ಹಾಕಿ ಪಾಪ ಅಲ್ಲಿ ಮಾಡಿರ್ತಲ್ಲ ಅಂತ.
ನಿನ್ ಮೊಬೈಲ್ ಆಮೇಲೆ ನಂಗೆ ಶೇರ್ ಮಾಡು, ಅಮ್ಮನ ಆಮೇಲೆ ನೀನ್ ಮಾಡ್ಕೊ. ಕ್ಯಾಶ್ ಕ್ಯಾಶ್ ಅಬು ಬು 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 ಅಬು ಬು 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 ಬು.
ನೆಕ್ಸ್ಟ್ ಡೇ ರಕ್ಷಾಬಂಧನ ಇದ್ದಿದ್ದರಿಂದ ಸೊ ಅವತ್ತೇ ಆಂಟಿ ರಾಖಿ ಕಟ್ಟೋಣ ಅಂತ ಹೇಳ್ಬಿಟ್ಟು ರಾಖಿ ಕಟ್ಟಿ ಆರತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಎಲ್ಲರೂ ಒನ್ ಬೈ ಒನ್ ಕ್ಯೂ ಹಚ್ಚಿದ್ವಿ.
ಕಿಯಾ ತಿನ್ಲಿ ಬಿಡು, ತಿನ್ಲಿ ಬಿಡು.
ಯೋಯ್.
ಅಲ್ಲಿ ನೋಡ್ತಾನೆ ನೋಡಲ್ಲಿ.
ಅವನ್ಗೊಂದು ಕೊಡಮ್ಮ ಕೈಗೆ.
ಹುಷಾರಪ್ಪ ಆರ್ತಿ.
ಸೊ ನೆಕ್ಸ್ಟು ನಮ್ಮ ಮನೆಯವ್ರಿಗೆ ಅದಕ್ಕೆ ರಾಖಿ ಕಟ್ಟೋಕ್ಕೆ ಅಂತ ಹೇಳ್ಬಿಟ್ಟು ಬಂದರು. ಸೊ ಇಬ್ಬರೂ ಒಟ್ಟಿಗೆ ಕೂರಿಸಿ ಅರ್ಶಿನ ಕುಂಕುಮ ಹಚ್ಚಿ, ಸೊ ನನಗೂ ಸಹ ಉಡಿ ತುಂಬಿ ಅವ್ರಿಗೂ ರಾಖಿ ಕಟ್ಟಿದ್ರು. ಸೊ ಕಿಯಾಣ ನಮ್ಮ ಮನೆಯವ್ರ ಹತ್ರ ಬಂದ, ಯಾವ ಥರ ಕುಂಕುಮ ಹಚ್ಚಲಿ, ಚಿಕ್ಕದಾಗಿ ಹಚ್ಚಲಾ ಅಥವಾ ಉದ್ದಕ್ಕೆ ಹಚ್ಚಲಾ ಅಂತ ಕೇಳ್ತಾಯಿದ್ರು. ನಿಮ್ಗೆ ಹೆಂಗೆ ಇಷ್ಟ ಬರುತ್ತೆ ಹಂಗೆ ಹಚ್ಚಿ ಅಂತ ಹೇಳ್ಬಿಟ್ಟು ರೇಗಿಸ್ತಾ ಇದ್ವಿ. ಸೊ ಅದಾದಮೇಲೆ ಅವರೂ ನಮ್ಮ ಮನೆಯವ್ರಿಗೆ ರಾಖಿ ಕಟ್ಟಿದ್ರು. ಕಿಯಪ್ಪಂಗಂತೂ ಫುಲ್ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದ. ಅವರಿಂದ ಇವರು, ಇವರಿಂದ ಅವರು, ಎತ್ಕೊಳ್ಳೋಕ್ಕೆ ಆಟ ಆಡ್ಸೋಕ್ಕೆ ತುಂಬ ಜನ ಇದ್ದರು. ಸೊ ಈಗ ನನಗೂ ಉಡಿ ತುಂಬಿದ್ರು. ಅದಾದಮೇಲೆ ನಮ್ಮತ್ತೆ ನಮ್ಮ ಅಕ್ಕವ್ವ ಬಂದು ರಾಖಿ ಕಟ್ಟಿ ಆರತಿ ಮಾಡಿದ್ರು. ಸೊ ಅದಾದಮೇಲೆ ಅಂಕಲ್ ಆಂಟಿ ಬಂದಿದ್ರಲ್ಲ, ಸೊ ಅವ್ರೂ ಸಹ ಅರ್ಶಿನ ಕುಂಕುಮ ಹಚ್ಚಿ ನಮಗೆ ಬ್ಲೆಸ್ಸಿಂಗ್ಸ್ ಮಾಡಿದ್ರು. ಅವರು ಏನು ಬಟ್ಟೆ ತಂದಿರೋದನ್ನೆಲ್ಲ ಕೊಟ್ಬಿಟ್ಟು ಆರತಿ ಬೆಳಗಿದ್ರು. ಸೊ ನಮ್ಮ ಕಡೆ ಇದೊಂದು ಸಂಪ್ರದಾಯ ಇದೆ. ಸೊ ಅವ್ರನ್ನ ಕೂರಿಸಿ ಅರ್ಶಿನ ಕುಂಕುಮ ಹಚ್ಚಿ ಅವ್ರನ್ನ ಉಡಿ ತುಂಬೋದು. ಸೊ ನಾನೇನು 5 ಜನ ಮುತ್ತೈದೆಯರಿಗೆ ಕುಂಕುಮ ಕೊಡಬೇಕು ಅಂತ ಏನು ಅಂದ್ಕೊಂಡಿದ್ದೆ, ಬಟ್ಟೆ ತಂದಿದ್ದೆ. ಸೊ ಇದಾದಮೇಲೆ ನಾನು ಕೊಡೋಣ ಅಂತ ಹೇಳಿಬಿಟ್ಟು ಅಷ್ಟೊತ್ತಿಗೆ ಒಬ್ಬೊಬ್ರಾಗ ಒಬ್ಬೊಬ್ರಾಗ ಆರತಿ ಮಾಡ್ತಾಯಿದ್ರು. ಅಣ್ಣ ಅದಕ್ಕೆ ಆರತಿ ಮಾಡ್ತಾಯಿದ್ದಾರೆ ಇವಾಗ.
ಜೋರಾಗಿ ಹೇಳು.
ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅದೇನ್ ಸೌಂಡ್ ಅದು?
ಆ ಕಡೆ ರೀಲ್ಸ್ ಓಡ್ತಾ ಇದ್ದೀನಿ.
ಏ, ಆಫ್ ಮಾಡೋದ್ನ?
ತಡಿ,
ಒಂದು ನಿಮಿಷ ಬಗ್ಗೆ. ಅಭಿ ಅವ್ರ ಕೈ ಹಿಡ್ಕೊಂಡು ಹಾಕ್ಸ್ಬೇಕಾಗಿತ್ತು, ಚೆನ್ನಾಗಿ ಬರ್ತಾ.
ಇದು ದೊಡ್ಡದಾಯ್ತು ಬಾಟ್ಲಿ ಅಂತ.
ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನೆಟ್ಟುತ್ತಾ, ಗೆಜ್ಜೆ ಕಾಲ್ಗಳ ನಾದವ ತೋರುತ್ತಾ. ಎಲ್ಲಿ ಚಾನು?
ಸೊ ಅದಾದಮೇಲೆ ನಾನೇನು ಉಡಿ ತುಂಬಬೇಕು ಅಂತಿದ್ದೆ, ಸೊ ಅದನ್ನ ಫಸ್ಟು ಆಂಟಿ ಅಂಕಲ್ಗೆ ಉಡಿ ತುಂಬಿ ಸ್ಟಾರ್ಟ್ ಮಾಡಿದೆ. ಕಂಕಣ ಎಲ್ಲ ಕಟ್ಟಿ ಕುಂಕುಮ ಇಟ್ಟು. ಸೊ ಆಂಟಿ ಅಂಕಲ್ಗೆ ಬಟ್ಟೆ ತಂದಿದ್ವಿ, ಮತ್ತು ನಮ್ಮ ಅತ್ತೆಗೆ, ಮತ್ತು ನಮ್ಮ ಅತ್ತಿಗೆಗೆ, ನಮ್ಮ ಅಮ್ಮನಿಗೆ, ಇನ್ಕ್ಲೂಡಿಂಗ್ ನನಗೆ, ನಮ್ಮ ಅತ್ತೆಗೆ. ಸೊ ಹಾಗಾಗಿ ಅವರೆಲ್ಲ ಒಬ್ಬೊಬ್ರಾಗ ಒಬ್ಬೊಬ್ಬರಾಗಿ ಕೂರಿಸಿ ನಾನೇನು ಮನಸ್ಸಲ್ಲಿ ಅಂದ್ಕೊಂಡಿದ್ದೆ ಅದನ್ನೆಲ್ಲ ಬೇಡಿಕೊಂಡು ಅವರಿಗೆ ಇವಾಗ ನಾನು ಉಡಿ ತುಂಬ್ತಾಯಿದ್ದೀನಿ. ಸೊ ಪಾಪ ಅವರು ಅವ್ರದ್ದು ಪೂಜೆ ಇತ್ತು, ಅವರು ಪ್ರತಿ ವಾರ ಮಾಡ್ತಾರಂತೆ. ಬೆಳಗಾವಿಂದ ಬೆಳಗ್ಗೆ ಹೊರಟು ಸಂಜೆ ಒಂದು 7:30 ಅಷ್ಟೊತ್ತಿಗೆ ರೀಚ್ ಆದರು ಮನೆಗೆ. ಬಂದ ತಕ್ಷಣ ಫ್ರೆಶ್ ಅಪ್ ಆಗಿ ಸಂಜೆ ಪೂಜೆ ಸ್ಟಾರ್ಟ್ ಮಾಡ್ಕೊಂಡ್ವಿ ಎಲ್ರೂ. ಸೊ ರಾಖಿ ಹಬ್ಬದ್ದು ಸಡಗರ ಆಯಿತು, ಲಕ್ಷ್ಮೀ ಹಬ್ಬದ ಸಡಗರ ಆಯಿತು ಅಂತ ಹೇಳ್ಬಿಟ್ಟು. ಸೊ ಈ ಕಡೆ ಏನಂದರೆ ಬೆಳಗಾಂ ಕಡೆ ಈ ಥರ ಮಡಕೆ ಬಿಡಿಸ್ತಾರೆ, ಮಡಕೆ ಬಿಡಿಸಿ ಈ ಥರ ಹಿಂಗೆ ಉಡಿಸ್ತಾರೆ. ನಾವು ಅದನ್ನ ಆಂಟಿಯಿಂದಲೇ ನೋಡಿ ಕಲ್ತಿದ್ದು. ಸೊ ಅದಾದ್ಮೇಲೆ ಅವ್ರ ಹತ್ರ ಆಶೀರ್ವಾದ ತೊಗೊಂಡ್ವಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.